ಎಲ್ಲರಿಗೂ ನಮಸ್ಕಾರ. ಸಾರ್ವಜನಿಕರಿಗೆ ಯಾವುದೇ ರೀತಿಯಾಗಿ ತಮ್ಮ ಒಂದು ಆರೋಗ್ಯದ ಸೇವೆ ಕುರಿತು ಆ ಒಂದು ಸೇವೆಗಳಿಗೆ ದೂರನ್ನು ನೀಡುವುದರ ಸಲುವಾಗಿ ಸರ್ಕಾರದವರು ಒಂದು ವಾಟ್ಸಪ್ ಸಂಖ್ಯೆಯನ್ನು ಪರಿಚಯ ಮಾಡಿದರು. ಯಾಕಂದರೆ ನಿಮ್ಮಲ್ಲಿ ಇರತಕ್ಕಂಥ ಯಾವುದೇ ಸರ್ಕಾರಿ ಹಾಸ್ಪಿಟಲ್ಗಳಲ್ಲಿ ಸರಿಯಾಗಿ ಚಿಕಿತ್ಸೆಯನ್ನು ನೀಡದಿದ್ದರೆ ಒಂದು ವಾಟ್ಸಪ್ನ ಒಂದು ಸಹಾಯವಾಣಿ ಸಂಖ್ಯೆಯನ್ನು ನೀಡಿದ್ದಾರೆ. ಯಾಕಂದರೆ ನಮ್ಮ ಹತ್ರ ಆ ಥರ ಚಿಕಿತ್ಸೆಯನ್ನು ಕೊಡ್ಲಿಕ್ಕೆ ಆಗೋದಿಲ್ಲ, ಆ ಥರ ಮೆಡಿಸಿನ್ ನಮ್ಮ ಹತ್ರ ಸಿಗೋದಿಲ್ಲ ಅಂತೇಳಿ ಸರ್ಕಾರಿ ಹಾಸ್ಪಿಟಲ್ನವರು ಕಂಪಲ್ಸರಿ ಹೇಳಿ ಹೇಳ್ತಿರ್ತಾರೆ ಕೆಲವೊಂದಿಷ್ಟು ಜನರಿಗೆ. ನಾವು ನೋಡಿದೆವು. ಅದರ ಸಲುವಾಗಿ ನೀವು ಏನಾದರೂ ಸರ್ಕಾರಿ ಹಾಸ್ಪಿಟಲ್ಗೆ ಹೋದಾಗ ಅಕಸ್ಮಾತ್ತಾಗಿ ನೀವು ಏನೇ ಒಂದು ಚಿಕಿತ್ಸೆಯನ್ನು ಪಡಿಬೇಕಂತ ಹೋಗಿರ್ತೀರಿ, ಹೌದಾ ಇಲ್ಲೋ? ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿರುವಂಥವ್ರು ನೀವು ಹೇಳಬೇಕು. ಯಾವುದೇ ರೀತಿಯಾಗಿ ನೀವು ಒಂದು ಚಿಕಿತ್ಸೆಯನ್ನು ಪಡ್ಕೋಬೇಕಂತ ಹೋಗಿರ್ತೀರಿ, ಆ ಒಂದು ಹಾಸ್ಪಿಟಲ್ಗಳಲ್ಲಿ ಯಾವುದೇ ರೀತಿಯಾಗಿ ಸರಿಯಾಗಿರ್ತಕ್ಕಂಥ ಚಿಕಿತ್ಸೆಗಳನ್ನು ನೀಡೋದಿಲ್ಲ, ಹೌದೋ ಇಲ್ಲೋ? ನನ್ನ ಯೂಟ್ಯೂಬ್ ಚಾನಲನ್ನು ಎಷ್ಟು ಜನ ವೀಕ್ಷಣೆ ಮಾಡ್ತಿರ್ತೀರಲ್ಲ, ನಾ ಹೇಳುವಂಥ ಮಾಹಿತಿ ಸರಿ ಐತೋ ಇಲ್ಲೋ ನೀವು ಒಂದು ಕಮೆಂಟನ್ನು ಮಾಡಬೇಕು. ಹಾಗೇನೆ ನನ್ನ ಮಾಹಿತಿ ಇಷ್ಟ ಆಗಿದ್ರೆ ನನಗೊಂದು ಲೈಕ್ ಮಾಡಿರಿ. ನಾನು ಹೇಳುವಂಥ ಮಾಹಿತಿ ಏನಾದರೂ ಸರಿಯಾಗಿತ್ತಂದರೆ ನನಗೊಂದು ಸಬ್ಸ್ಕ್ರೈಬನ್ನು ಮಾಡಿ ನನಗೊಂದು ಬೆಂಬಲವನ್ನು ಕೊಡ್ರಿ ಅಂತೇಳಿ ನಾನು ಎಲ್ಲರಲ್ಲಿ ಒಂದು ಮನವಿಯನ್ನು ಮಾಡ್ತಿರ್ತೇನೆ. ಆ ಒಂದು ಗೌರ್ಮೆಂಟ್ ಹಾಸ್ಪಿಟ್ಲ್ನವರು ಏನಾದರೂ ನಿಮಗೆ ಸರಿಯಾಗಿ ಚಿಕಿತ್ಸೆಯನ್ನು ನೀಡದೇ ಇದ್ದರೆ ನಿಮಗೆ ಆ ಒಂದು ವಾಟ್ಸಪ್ ಸಂಖ್ಯೆಯನ್ನು ಕೊಡ್ತೇನೆ. ಆ ಒಂದು ಸಂಖ್ಯೆಯ ಮುಖಾಂತರ ನೀವು ಯಾವುದೇ ರೀತಿಯಾಗಿ ಆ ಒಂದು ಹಾಸ್ಪಿಟಲ್ಗೆ ದೂರನ್ನು ಸಲ್ಲಿಸಬಹುದು. ಯಾಕಂದರೆ ಇದರಲ್ಲಿ ನಮ್ಮ ಉದ್ದೇಶ ಏನು ಅಂದರೆ ನಮ್ಮಲ್ಲಿ ಇರ್ತಕ್ಕಂಥ ಜನ ಶಕ್ತಿಶಾಲಿಯಾಗಿರಬೇಕು, ಸದೃಢವಾಗಿರಬೇಕು, ಆನಂತರ ಆರೋಗ್ಯವಂತರಾಗಿರಬೇಕು, ಹೌದೋ ಇಲ್ಲೋ? ನಮ್ಮಲ್ಲಿ ಇರ್ತಕ್ಕಂಥ ಒಂದು ಜನ ತಮ್ಮ ಒಂದು ಆರೋಗ್ಯಗಳಿಗೆ ಸರಿಯಾಗಿ ಚಿಕಿತ್ಸೆಯನ್ನು ಪಡ್ಕೋಬೇಕು, ಸುರಕ್ಷಿತವಾಗಿರ್ತಕ್ಕಂಥ ಒಂದು ಮನೋಭಾವನೆ, ವ್ಯಕ್ತಿತ್ವ ಅವರಲ್ಲಿ ಕಾಪಾಡ್ಕೊಳ್ಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ. ಇದು ಯಾಕೆ ಹೇಳ್ತಾರೆ ಇವರು ಅಂತ ಹೇಳಿ ನಿಮ್ಗೆ ಒಂದು ಗಮನಕ್ಕೆ ಬರಬಹುದು ಕೆಲವೊಂದಿಷ್ಟು ಜನರಿಗೆ. ಅದರ ಸಲುವಾಗಿ ಆ ಒಂದು ವಾಟ್ಸಪ್ ಸಂಖ್ಯೆಯನ್ನು ನನ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಹಾಗೆ ನಾನು ಬಾಯಿಂದನೂ ಹೇಳ್ತೀನಿ ಕೇಳ್ರಿ, nine double four nine eight four three double zero one. ಈ ಒಂದು ವಾಟ್ಸಪ್ ಸಂಖ್ಯೆಗೆ ನಿಮ್ಮಲ್ಲಿ ಇರತಕ್ಕಂಥ ಯಾವುದೇ ಒಂದು ಚಿಕಿತ್ಸೆಯನ್ನು ಸರಿಯಾಗಿ ನೀಡದೇ ಇದ್ರೆ ಈ ಒಂದು ವಾಟ್ಸಪ್ ಸಂಖ್ಯೆಗೆ ಯಾವುದೇ ರೀತಿಯಾಗಿ ನಿಮ್ಮಲ್ಲಿ ಇರತಕ್ಕಂಥ ಒಂದು ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ಸರಿಯಾಗಿ ಚಿಕಿತ್ಸೆಯನ್ನು ನೀಡದೇ ಇದ್ರೆ ಈ ಒಂದು ವಾಟ್ಸಪ್ ಸಂಖ್ಯೆಗೆ ಫೋಟೋವನ್ನು ತೆಗೀರಿ, ವಿಡಿಯೋವನ್ನು ಮಾಡ್ರಿ, ಅಲ್ಲಿ ಇರ್ತಕ್ಕಂಥ ವಿಳಾಸ, ಪಟ್ಟಣ, ತಾಲೂಕು, ಜಿಲ್ಲೆ ಎಲ್ಲವನ್ನ ನಮೂದು ಮಾಡಿಕೊಂಡು ಆ ಒಂದು ವಾಟ್ಸಪ್ ಸಂಖ್ಯೆಗೆ ಕಳಿಸ್ರಿ. ಯಾಕಂದ್ರೆ ನಾನು ಕೆಲವೊಂದಿಷ್ಟು ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ನೋಡಿದೆ, ಯಾವುದೇ ರೀತಿಯಾಗಿ ಒಂದು ಸಲೈನ್ ಬಾಟಲ್ ಆಗಿರಬಹುದು, ಅದರಲ್ಲಿ ನಣಗಳು ಇರ್ತಾವ. ಯಾಕಂದ್ರೆ ಅದರ ಒಂದು ಡೇಟನ್ನು ಎಕ್ಸ್ಪೈರ್ ಆಗಿರ್ತದ. ಅವೆಲ್ಲವನ್ನ ಬೇಸಾಡಬೇಕು, ಸರಿಯಾಗಿ ಜನರಿಗೆ ಚಿಕಿತ್ಸೆಯನ್ನು ಕೊಡಬೇಕು, ಸರ್ಕಾರದವರಿಗೆ ಈ ಒಂದು ಮಾಹಿತಿಯನ್ನು ಒದಗಿಸಬೇಕು, ಹೌದಾ ಇಲ್ಲೋ? ನಮ್ಮಲ್ಲಿ ಇರ್ತಕ್ಕಂಥ ಜನರಿಗೆ ಯಾವುದೇ ರೀತಿಯಾಗಿ ಹಾನಿ ಉಂಟಾಗಬಾರ್ದು. ಆ್ಯಕ್ಚುಲಿ ನಾನು ಹೇಳಬೇಕಾಗಿತ್ತಂದ್ರೆ ಅದ್ರ ಒಂದು ಡೇಟನ್ನು ಎಕ್ಸ್ಪೈರ್ ಆಗಿತ್ತಂದ್ರೆ ಅವ್ರು ಒಗಿಬೇಕು, ಸರ್ಕಾರದವ್ರಿಗೆ ತಿಳಿಸ್ಬೇಕು, ವಾಪಸ್ ನಮಗೆ ಈ ಥರ ಬೇಕಾಗ್ಯದ ಅಂತೇಳಿ. ಯಾಕೆ ಮಾಡಲ್ಲ ಇದು ಸರ್ಕಾರದವರು? ಕಂಪಲ್ಸರಿಯಾಗಿ ಎಲ್ಲ ಮಾಡಿ ಮಾಡ್ತಾರ. ಇವರೇನು ಇವರು ಮನೆಯಿಂದ ಕೊಡ್ತಾರ? ಇಲ್ಲ. ಇದರಲ್ಲಿ ನನ್ನ ಉದ್ದೇಶ ಏನು ಅಂದರೆ, ನೀವು ಯಾವುದೇ ರೀತಿಯಾಗಿ ಸರ್ಕಾರಿ ಸಾರ್ವಜನಿಕ ನೌಕರರಾಗಿರಬಹುದು, ಯಾವುದೇ ಒಬ್ಬ ಅಧಿಕಾರಿ ಆಗಿರಬಹುದು, ಅವರಿಗೆ ಸರಿಯಾಗಿ ನೀವು ತಿಳಿಸ್ಬೇಕು. ಸರಿಯಾಗಿ ಅವ್ರಿಗೆ ಒಂದು ಯಾವುದೇ ರೀತಿಯಾಗಿ ಕರೆ ಮಾಡಿದ್ರ ಅಂಜಿ ದೂರಕ್ಕೆ ಸರಿದು ಯಾವುದೇ ರೀತಿಯಾಗಿ ಗಪ್ ಕುಂದಿರಬಾರ್ದು, ಹೌದಾ ಇಲ್ಲೋ? ನೀವು ಯಾವುದೇ ರೀತಿಯಾಗಿ ಗಪ್ ಕೂತ್ರಿ ಅಂದ್ರೆ, ಸುಮ್ ಸುಮ್ಮನೆ ಕೂತ್ರಿ ಅಂದ್ರೆ ನಿಮ್ಗೆ ಈ ಥರ ಯಾವುದೋ ಕೆಲಸ ಆಗೋದಿಲ್ಲ. ನೀವು ಅವರಿಗೆ ಒಂದು ಪ್ರತಿಕ್ರಿಯೆಯನ್ನು ಕೊಡಬೇಕು, ಅವರಿಗೆ ಒಂದು ಉತ್ತರವನ್ನು ನೀಡಬೇಕು. ನೀವು ಯಾವುದೇ ರೀತಿಯಾಗಿ ಒಬ್ಬ ದೊಡ್ಡ ಅಧಿಕಾರಿ ಬಂದಂತ ಏ ಅವರಿಗೆ ನಾವೇನು ಕೇಳಿ ಅವರು ದೊಡ್ಡವರಾದ್ರಂತ ಹೇಳಿ ಕೆಲವೊಂದಿಷ್ಟು ಜನ ನಮ್ಮ ಮಾತಾಡ್ತಿರ್ತಾರೆ. ಬಟ್ ಆ ರೀತಿ ಆಗ್ಬಾರ್ದು ನಮ್ಮಲ್ಲಿ. ಯಾಕಂದ್ರೆ ಅವರು ಜನ ಜನಸಾಮಾನ್ಯರೇ ಇರ್ತಾರ, ಇವರು ಜನಸಾಮಾನ್ಯರೇ ಇರ್ತಾರ.
ಸರಿಯಾಗಿರ್ತಕ್ಕಂಥವರಲ್ಲಿ ಮನೋಭಾವನೆ, ವ್ಯಕ್ತಿತ್ವ ಬೆಳವಣಿಗೆ, ಸುರಕ್ಷಿತವಾಗಿರ್ತಕ್ಕಂಥವರಲ್ಲಿ ಒಂದು ಮನೋಭಾವನೆಯನ್ನು ಕಾಪಾಡ್ಕೊಳ್ಬೇಕು ಎನ್ನುವಂಥದ್ದು ನಮ್ಮ ಉದ್ದೇಶ. ನನ್ನ ಅನಿಸಿಕೆ ನಿಮ್ಗೆ ಯಾವ ರೀತಿ ಅನಿಸ್ತದಂತ ನೀವು ಸರಿಯಾಗಿ ನಾವು ಒಂದು ಕಮೆಂಟನ್ನು ಮಾಡ್ರಿ. ಸರ್ಕಾರದವ್ರಿಗೆ ನಿಮ್ದು ಯಾವುದೇ ರೀತಿಯಾಗಿರಲಿ ಅದು ನೀವು ಇನ್ಫಾರ್ಮ್ ಮಾಡ್ಬೇಕು ನೀವು ಸರಿಯಾಗಿ ಹೊಳ್ಳಿ ವಾಪಸ್. ಎಲ್ಲ ಸಾರ್ವಜನಿಕ ಜನಸಾಮಾನ್ಯರಿಗೆ ನಾ ಈ ಮಾತ ಯಾಕೆ ಹೇಳ್ತೇನಂತ ತಿಳಿದಿರಬಹುದು. ಕೆಲವೊಂದಿಷ್ಟು ಜನರಿಗೆ ತಿಳಿದ, ಕೆಲವೊಂದಿಷ್ಟು ಜನ ಇವರೇನು ಹೇಳ್ತಾರೆ ಅಂದಿರ್ತಾರೆ, ಹೌದು ಇಲ್ಲೋ? ಯಾಕಂದ್ರೆ ಅದು ನನ್ನ ಅನುಭವ, ನನಗೆ ಗೊತ್ತೈತಿ. ಆ ಒಂದು ವಾಟ್ಸಪ್ ಸಂಖ್ಯೆಗೆ ನೀವು ಯಾವುದೇ ರೀತಿಯಾಗಿ ಒಂದು ದೂರನ್ನು ಸಲ್ಲಿಸುವಾಗ ಆ ಒಂದು ವಾಟ್ಸಪ್ ಸಂಖ್ಯೆಯಲ್ಲಿ ಮೆಸೇಜ್ ಮಾಡಿದ ತಕ್ಷಣ ಆ ಒಂದು ಮಾಹಿತಿದಾರನಲ್ಲಿ ಅವನ ಹೆಸರೇನು, ಅವನ ವಿಳಾಸ, ತಾಲೂಕು, ಜಿಲ್ಲೆ, ಪಟ್ಟಣ, ಪಿನ್ ಕೋಡ್ ಎಲ್ಲ ಸರಿಯಾಗಿ ಕೇಳ್ತದ. ಸರಿಯಾಗಿ ಮಾರ್ಗದರ್ಶನವನ್ನು ಒದಗಿಸ್ರಿ ಅವರಿಗೆ. ಹೀಗೆ ಮಾಡಿದ್ರೆ ಏನೋ ಆಗೋಯ್ತೆ ಅಂತ ಹೇಳಿ ನೀವು ಸರಿಯಾಗಿ ಕುಂದ್ರ ಕೂಡಬಾರದು. ಯಾವುದೇ ರೀತಿಯಾಗಿ ನಮ್ಮ ಮನಿತನ ಬಂದು ಹಿಡ್ಕೊಂಡು ಹೋಗ್ತಾರ ಅನ್ನುವಂಥದ್ದು ಕೆಲವೊಂದಿಷ್ಟು ಜನರಿಗೆ ಅನಿಸಿರಬಹುದು. ಬಟ್ ಇದು ಎಲ್ಲ ಇರುವಂಥದ್ದು ಸರ್ಕಾರದಿಂದ ಸಾರ್ವಜನಿಕರ ಸಲುವಾಗಿ ಇರ್ತದ. ಇದಿಷ್ಟು ಈ ಹೊತ್ತಿನ ಸಾರ್ವಜನಿಕರ ಮಾಹಿತಿಯಾಗಿರ್ತದ. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ನನ್ನ ಈ ಒಂದು ಮಾಹಿತಿ ಏನಾದರೂ ನಿಮಗೆ ಸರಿಯಾಗಿ ಅನಿಸಿತಂದ್ರೆ ನನಗೊಂದು ಲೈಕನ್ನು ಮಾಡ್ರಿ, ಕಮೆಂಟನ್ನು ಮಾಡ್ರಿ, ಶೇರ್ ಮಾಡ್ರಿ. ನನಗೊಂದು ಸಬ್ಸ್ಕ್ರೈಬನ್ನು ಮಾಡೋದ್ರ ಮುಖಾಂತರ ನನಗೊಂದು ಬೆಂಬಲವನ್ನು ಕೊಡ್ರಿ ಅಂತ ನಾನು ಎಲ್ಲರಲ್ಲಿ ಒಂದು ಮನವಿಯನ್ನು ಮಾಡ್ತೇನೆ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ, ಶುಭ ದಿನ.